Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಈ ವ್ಲಾಗ್ ಬಂದು ಯುಗಾದಿ ಪಾಡ್ಯ ದಿನ ಮಾಡ್ತಾರೋಂತಹ ವ್ಲಾಗು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಹ್ಞೂ
ನನ್ನ ನನ್ನ
ನಿಂದ್ರಂಗಿಲ್ಲ, ಅದು ಸಣ್ಣ ಐತ್ ಮಳಿ.
ದಾರ ತಗೊಂಡ್ ಕಟ್ಟಬೇಕನ?
ಹ್ಞೂ ಬೆಳಗಿನ ಹಸ್ಬೆಂಡ್ ವಾಕಿಂಗ್ ಹೋಗಿ ಬರ್ತಾ ಮಾವಿನ ತೊಳಲ್ ತೊಗೊಂಬಂದಾರ ಚಿಕ್ಕ ಚಿಕ್ಕ ಹಾಕಕ್ಕ ಅಂತೇಳಿ. ನಿನ್ನೆನ ಅಮಾವಾಸ್ಯೆ ದಿನನ ಮಾವಿನ ತೋರಣ ಎಲ್ಲ ಕಟ್ಟಿ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿದ್ವಿ. ಸೊ ಇವತ್ತು ಒಂದು ಸ್ವಲ್ಪ ತೊಗೊಂಬಂದು ಬಾಗಿಲಿಗೆಲ್ಲ ಹಾಕಿದ್ರು. ನಿನ್ನೆ ಹೇಳದ್ನಲ್ಲ ವೈಟ್ ರಂಗೋಲಿ ಪುಡಿ ಇಲ್ಲ ಅಂತೇಳಿ. ಸೊ ಇವತ್ತು ತರಿಸ್ಕೊಂಡೆ. ನಿನ್ನೆ ತರ್ಸೋವಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದ್ರೆ ಭಾಳ ಹಬ್ಬದ ಅಡುಗೆ ಮಾಡೋದಿತ್ತಲ್ಲ. ಸೊ ಇದ್ದಿದ್ರೊಳಗನ ಮಾಡಿಕೊಂಡೆ. ಇವತ್ತು ನೋಡ್ರಿ ಆರಾಮ್ಸೆ ರಂಗೋಲಿ ಪುಡಿ ತರಿಸ್ಕೊಂಡು ರಂಗೋಲಿ ಹಾಕದೆ ಇವತ್ತು ಈ ರೀತಿಯಾಗಿ ರಂಗೋಲಿ ಹಾಕಿನಿ. ಬೇವು ಬೆಲ್ಲ ತಿನ್ನೋದಲ್ಲ ಇವತ್ತ. ಬೇವು ಬೆಲ್ಲ ಯಾರ್ಯಾರು ತಿಂತೀರಿ?
ತಿಂದೆ ಏನು ಅಂತಾರಲ್ಲ, ನಾನು ಕೂಡ ಅಲ್ಲಿ ಅವ
ಹೆಚ್ಚು ಯಾರು ತಿಂತೀರಿ ಜಾಸ್ತಿ?
ಹೋದ ವರ್ಷ ಒಂದಿಟ್ಟ ತಿಂದ
ನಿಮ್ ಪಪ್ಪ ಜಾಸ್ತಿ ತಿಂತಾನ
ಅದನ್ನ
ಅಲ್ಲ?
ಏನ?
ಬೇವು ಬೆಲ್ಲ ನೀನ ಜಾಸ್ತಿ ತಿನ್ನೋದು ಬೇ
ಬೇವುದಲ್ಲ.
ಇಲ್ಲ ಇಲ್ಲ, ಏನ ತಿನ್ನು,
ಹ್ಮ್
ಏನ ತಿನ್ನ
ಇಲ್ಲ, ನೀನ ತಿನ್ನೋದು. ನಾನ್ ತಲೆ ನೀನ ತಿನ್ಬಿಡು, ನಿಂದು ನಂದು ಸೇರಿ.
ಬೇ ಪುಟ್ಟ. ನಿಮ್ಮ ಮಮ್ಮಿ ಪಾಲಿಂದು ದೇವ್ಗೆಲ್ಲ ನಾ ತಿಂತೀನಿ,
ಹಾ
ಹ್ಮ್
ಆದ್ರ ಆಕಿನ ಪಾಲಿಂದೆಲ್ಲ ಇವತ್ತು ಏನ್ ತಿಂತಾಳಲ್ಲ,
ಹ್ಮ್
ಹಾ
ಆಕೆ ಏನ್ ತಿನ್ಬೇಡ, ನಾ ತಿಂತೀನಿ.
ಹಾ ಮಮ್ಮಿ,
ಅವ್ ವಾಟಿ ಹಸು ಐತಿ, ನೇರಡಿಗೆ ಐತಿ ಅನ್ನಬಾರ್ದ.
ಹಾ ಹಾ ತಿನ್ನು. ಹ್ಮ್
ಹ್ಮ್
ನೀ ನೀ ನೀನ್ ಏನಂದೀಗ? ಬೇವು ಬೆಲ್ಲ ನನ್ನ ಬದ್ಲಿ ನೀನ ತಿನ್ನಂತ. ಈಗ
ಹಾ ಬೇವು ಬೆಲ್ಲ ಅಷ್ಟ ಅಂದಿ ನಾನು, ಉಳಿದಿದ್ದೆಲ್ಲ ಏನು ಅಂದಿಲ್ಲ.
ಇಲ್ಲ, ನಮಗ್ ಸಂಬಂಧ ಇಲ್ಲ.
ಹ್ಮ್
ಈಗ ನೀನ ನಿನಗ ನೀ ನಿರೀಕ್ಷೆ ಆಗಿರ್ತೈತಿ, ನಿನ್ನ ಬದ್ಲಿ ಪಪ್ಪಾನನ್ನ ನೀರ್ ಕುಡಿಬೇಕು.
ಹ್ಮ್
ನಾ ಕುಡಿತೀನಿ ನೀರು.
ಮತ್ತ ಮತ್ತ ಊಟ ನಿನಗ ಹಸಾಗೈತೈತಿ, ಅದ್ರ ಬದ್ಲಿ ಪಪ್ಪಾನ ತಿನ್ಬೇಕು.
ನಾ ಬೇವು ಬೆಲ್ಲ ಅಷ್ಟ ಹೇಳಿನವ.
ಹ್ಮ್ ನಾನು ಎರಡು ರೊಟ್ಟಿ ಅದಲ್ಲ,
ಹಾ
ಹಾ,
ನಿಮ್ಮ ಮಮ್ಮಿ ಎರಡು ರೊಟ್ಟಿ, ನಾ ತಿಂದ್ಬಿಡ್ತೀನಿ.
ನಿನ್ನ ಎರಡು ರೊಟ್ಟಿ, ಪಪ್ಪನ ಎರಡು ರೊಟ್ಟಿ, ಪಪ್ಪನ ತಿನ್ಲಿ.
ಹಾ ಆಯ್ತು.
ಹಾ ಹಾ ತಿನ್ ತಿನ್. ಹಾ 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 ತಿನ್.
ನಾ ಒಟ್ಟ ಏನು ಸ್ವೀಟ್ ಮಾಡಿದ್ದು ಎಲ್ಲ ಒಟ್ಟ ತಿನ್ಬಾರ್ದು, ನೋಡ್ಕೊಂತೀರ ನೀವು. ಹಾ ಮತ್ತೆ ಅಕಸ್ಮಾತ್ ತಿನ್ನೋದು ನನ್ ನನ್ ಒಟ್ಟ ಆಕೆ ಆಗ ತಿನ್ಬೇಕ.
ನೀ ನೀನ್ ಒಂದ್ ಹಾ ಏ
ಹಾ ಹಾ
ಹಾ.
ಈಗ ಒಬ್ರಿಗೆ ಜಳಕಕ್ಕೆ ನೀರು ಕಾದು ನೋಡ್ರಿ, ಅದಕ್ಕೆ ಈಗ ಬೇವಿನ ಎಲೆ ಹಾಕಕ್ಕಂತೀನಿ. ಯುಗಾದಿ ಪಾಡ್ಯ ದಿನ ಬೇವಿನ ಎಲೆ ಹಾಕೊಂಡು ಜಳಕ ಮಾಡ್ತಾರ. ನೀರ್ ಕಾದ ಬರ್ರಿ, ಸ್ನಾನ ಮಾಡ್ರಿ. ಅರಿವಿನಾಗ ಏನ್ ಹಾಕ್ತಾರ್ರಿ? ಈಗ ನೋಡ್ರಿ ಬೇವು ಬೆಲ್ಲ ರೆಡಿ ಮಾಡಾಕಂತೀನಿ, ಸಿಂಪಲ್.
ಬೇವು ಬೆಲ್ಲ ತಿನ್ರಿ, ಚಂದಂಗ ಇರ್ರಿ.
ಹಾ
ಇವನ್ ಯಾಕ ಬೇಲು ಬೇಲು ಬೆಲ್ಲ ತಿನ್ರಿ, ಚಂದಂಗ ಇರ್ರಿ.
ಸೊ ಈಗ ಬೇವಿನ ಹೂ ಮತ್ತು ಬೇವಿನ ಎಲೆ ತಗೊಂಡಿನಿ, ಒಂದು ಸ್ವಲ್ಪ ಪುಟಾಣಿ ತಗೊಂಡಿನಿ. ಆ್ಯಂಡ್ ಇವಾಗ ಇದಕ್ಕೆ ಸ್ವಲ್ಪ
ಬೇಲು ಬೆಲ್ಲ ತಿನ್ರಿ.
ಬೆಲ್ಲ ಸೇರಿಸ್ಕೊತೀನಿ. ಸೊ ಇಷ್ಟ ಸಾಕು, ಯಾರೂ ತಿನ್ನಂಗಿಲ್ಲ ಮತ್ತು ತಿನ್ಬೇಕಲ್ಲ ಅಂತ.
ಮೊನ್ನೆ ನೀವು
ಹೌದು,
ಅವ್ರು ಸಲ ಯೂಟ್ಯೂಬ್ದಾಗ ಹೋಗ್ತಾರಲ್ಲ, ನಿಮ್ ಚಿತ್ರ ನೋಡಿ ನೋಡ್ತಾರ.
ಹ್ಮ್ ಅನ್ವಿತಾ ಬಾ, ನಿನಗೂ ಹಚ್ತೀನಿ.
ಅದು
ಅಯ್ಯ, ನಿನಗ್ ಹಚ್ಚಿ ನಾವು ಹಚ್ಕೊಂಡು ಸ್ನಾನಕ್ಕೆ ಹೋಗ್ತೀಮ ನಾನು. ನೋಡು ಅರ್ವಿನ ಜಿದ್ದಾಡ್ ಬಂದಿ ತಲಿ ಎಲ್ಲ.
ಶೆಕಿ.
ಹ್ಮ್ ತೋರೈತ್ ನೋಡು, ತೋರ ಸ್ವಲ್ಪ ಮಕ್ಕಕ್ಕೆ ಹಚ್ತೀನಿ.
ಯೂಟ್ಯೂಬ್.
ಹ್ಮ್
ಪೈಲ ನೆತ್ತಿ ಮೇಲೆ ಹಚ್ಚಿ ತಪ್ಪ ತಪ್ಪ ಹೊಡಿ.
ಹತ್ತಿ ಮೇಲೆ ಹಾಕ್ಲಿ.
ತಿಕ್ಕ ಬೇಡ ಹಿಂಗ.
ಹಿಂಗ್ ಬಡಿಬೇಕ.
ಹಾ, ಜಾಸ್ತಿ ಎಣ್ಣೆ ಹಾಕ್ಬೇಕ.
ಹ್ಮ್ ತಪ ತಪ ಅನ್ನಿಸ್ತೀನಂತ ಮತ್ ಜಾಸ್ತಿ ಎಣ್ಣೆ ಹಾಕ್ಬೇಕಂತ ನೋಡು. ಅಷ್ಟು ಯುಗಾದಿ ಹಬ್ಬ ಐತಂತ ಹಚ್ಕೊಳೋದವ ಯಾವಾಗ ಮತ್ ಹೇರಲ್ ಮಾಡಿರ್ತೀನಿ ಇಲ್ಲ. ಯುಗಾದಿ ಪಾಡ್ಯ ದಿನ ಎಲ್ಲರನ್ನೂ ಮೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡ್ತಾರೆ ನೋಡ್ರಿ. ಈ ಹಬ್ಬದ ವಿಶೇಷತೆ ಇದು. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತಲ್ಲ, ಸೊ ಹಾಗಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹ ತಂಪಾಗತ್ತೆ ಮತ್ತು ರ್ಯಾಷಸ್ ಎಲ್ಲ ಎದ್ದಿರ್ತಾವು, ಬೆವರಿಗೆ ಇಚಿಂಗೆಲ್ಲ ಆಗ್ತಿರ್ತೈತಿ. ಸೊ ಅದೆಲ್ಲ ಕಡಿಮೆ ಆಗಲಿ ಅಂತೇಳಿ ಎಣ್ಣೆ ಹಚ್ಕೊಂಡು ಬೇವಿನ ಎಲೆಯಿಂದ ಸ್ನಾನ ಮಾಡ್ತಾರ. ಈ ಬೇಸಿಗೆ ಟೈಮ್ನಾಗ ರೋಗ ರುಜಿನಗಳು ಹೆಚ್ಚಂತ, I mean ರೋಗಗಳು ಹೆಚ್ಚಂತ, ಯಾವುದೇ ರೀತಿ ರೋಗಗಳು ಬರಬಾರ್ದು ಅಂಥೇಳಿ ಬೇವನ್ನ ದೇಹದ ಒಳಗಡೆನ ತಗೊಂತಾರ, ಬೇವನ್ನ ತಿಂತಾರ, ಬೇವು ಬೆಲ್ಲನ ತಿಂತಾರ. ಸೊ ಅದರ ಅರ್ಥನೂ ಕಷ್ಟ ಬರಲಿ, ದುಃಖ ಬರಲಿ, ಸುಖ ಬರಲಿ, ಸೊ ಎರಡನ್ನೂ ಸಮವಾಗಿ ತಗೊಂಡು ನಾವು ಜೀವನನ ಮಾಡಬೇಕು ಅಂಥೇಳಿ ಅರ್ಥ ಕೊಡ್ತೈತೆ ನೋಡ್ರಿ. ಓಕೆ, ಇವಾಗ ಮನೆಯವ್ರೆಲ್ಲರೂ ಈಗ ಎಣ್ಣೆ ಹಚ್ಕೊಳಕ್ಕಂತೀವಿ. ಮಕ್ಕಳಿಗೆಲ್ಲ ಹಚ್ಚಿದೆ ಆ್ಯಂಡ್ ಹಸ್ಬೆಂಡ್ಗೂ ಇವಾಗ ಎಣ್ಣೆ ಹಚ್ಚಿ ಮಸಾಜ್ ಮಾಡಕ್ಕಂತೀನಿ. ಜಸ್ಟ್ ಬರೀ ತಲೆಗೆ ಮಾತ್ರ ಹಚ್ಚಕಂತೀನಿ, ಫುಲ್ ಮೈಗೆಲ್ಲ ಹಚ್ಚಕಂತಿಲ್ಲ.
ಪಪ್ಪ,
ಹ್ಮ್
ಹ್ಮ್
ಯಾಕನ್ ಮುಚ್ಕೊಂಡಿ?
ನಿದ್ದೆ ಮಾಡಕತ್ತ ನಿಮ್ ಪಪ್ಪ
ಅವು ತಲೆ ಕೆತ್ತಾರಲ್ಲ ಮತ್ತೆ
ಬರ್ತೈತಿ. ಹಿಂಗ್ ತಲೆಗ್ ಮಸಾಜ್ ಮಾಡ್ತೀವಲ್ಲ, ಮಸ್ತ್ ನಿಜ ನಿದ್ದೆ ಬರ್ತಿರ್ತೈತ ಅನ್ವಿತ.
ಹ್ಮ್
ಇದು ಏನ್ ಸಾಕನ?
ಯಾಕಂದ್ರೆ ಅಷ್ಟ ಹಚ್ಚ ನನಗೆ.
ನೆತ್ತಿ ಮಗ ಅಷ್ಟ ಸಾಕ?
ಹ್ಮ್
ಪಪ್ಪ, ಮಮ್ಮಿಗೆ ಬೆಶಾಗ ನೆತ್ತಿ ಮ್ಯಾಲ ಸುರ ತಪ ತಪ ಅನ್ನಿಸ್ಬಿಡ.
ತಡಿ ಒಂದ್ ನಿಮಿಷ.
ಹ್ಮ್ ಸರಿ, ಸಾಕ.
ಹ್ಮ್
ತಪ ತಪ ಅನ್ನಸ್, ಜೋರ್ ಸೋಡಿ.
ಹ್ಮ್ ಮಾಡಕ್ಕಿನ ನೀ ಹೇಳ್ಕೊಡಕತ್ತಿ ನಿಮ್ ಪಪ್ಪಾಗೆಲ್ಲ. ಹಾ ಹಾ, ಇಂತ ಜೋರ್ ಜೋರ್ ಸೌಡಿ ಅಂತೀಯಲ್ಲ. ಓಹ್, ನಿದ್ದೆ ಬರ್ತೈತಿ ನೋಡು, ಮಸ್ತ್ ಅನಿಸ್ತೈತಿ.
ಇಲ್ಲಿ ಈ ತಿಕ್ಕಿರ್ ಬರ್ತಿಲ್ಲ ನಿಂತದ.
ಹಾ, ಅಲ್ಲಿ ತಿಕ್ಕಿರ್ ನಿಂತು ಬಂದದ್ ನಾವು.
ಹ್ಮ್ ಯಾಕೆ ನನಗೆ ಗೊತ್ತ? ನೀ ಇಲ್ಲಿ ನೀ ಇಲ್ಲಿ ತಿಕ್ಕಿದಿ.
ನಿನಗೂ ಇನ್ನೇ ಆಗೈತಿ ಇಲ್ಲಿ. ಮತ್ ಹೇರ್ಸ್ ಎಲ್ಲದ ಅಲ್ಲಿ ತಿಕ್ಕಿನಿ.
ಹಾ,
ಏ ಅರ್ವಿನ್,
ಆದ್ರೂ ನನಗೆ ನಿದ್ದಿನ ಬರಲಿಲ್ಲ, ಮುಂದನ್ನ ತಿಕ್ಕಿಲ್ ನೀ.
ಅರ್ವಿನ್ ಒಳಗಿಡೋ ತಮ್ಮಲ್ಲ ಎಲ್ಲ
ಆಗೈತೆ ಸರಿ.
ಒಳಗಿಟ್ಟು ಹೋಗಪ್ಪ.
ಅಮ್ಮ, ಇವತ್ತು ಹೆಂಗ್ ನ್ಯೂ ಇಯರ್ ಆಕೇತಿ?
ಇವತ್ ನ್ಯೂ ಇಯರ್ ನಮ್ಮ ಹಿಂದೂಗಳ ಪ್ರಕಾರ.
ಕ್ಯಾಲೆಂಡರ್ ಪ್ರಕಾರ ಅಲ್ಲ, ಹಿಂದೂ ಸಂಸ್ಕೃತಿ ಪ್ರಕಾರ ಇವತ್ತು ಹೊಸ ವರ್ಷ. ಹೆಂಗಂತ ಕೇಳಿದೆ, ಹೊಸ ಮಳಿ ಆಗ್ತವ ಇನ್ನ?
ಹ್ಮ್
ಹೊಸ ಮೈ.
ಹ್ಮ್ ಈಗ ಮಳಿ ಆಗ್ತ, ಮಳೆಗಾಲ ಬರ್ತೈತಿಲ್ಲ ಈಗ.
ಅದು ಹೊಸ ಮಳಿ.
ಉಗಾದಿ ಹೋಗಿ ಹದಿಮೂರು ದಿವ್ಸಕ್ಕ ಅಶ್ವಿನಿ ಮಳಿ ಬರ್ತೈತಿ, ಹೊಸ ಮಳಿ.
ಹ್ಮ್
ಮತ್ತೆ ಗಿಡಗಳು ಎಲ್ಲ
ಈ ಗಿಡಗಳೆಲ್ಲ ಹೊಸ ಚಿಗುರು, ಹೊಸ ಚಿಗುರು ಬರ್ತಾವ.
ಹಾ ಹ್ಮ್
ಹಳೆ ಎಲೆ ಎಲ್ಲ ಉದುರಿ ಹೊಸ ಎಲೆ ಉದುರ್ತಿರ್ತಾವ.
ಆ ಈಗೆಲ್ಲ ಭೂಮಿಯಲ್ಲಿ ಏನು ಇಲ್ಲ ಈಗ ಹೊಲದಲ್ಲಿ.
ಹ್ಮ್
ಈಗ ಹೊಲ ಉಳುಮೆ ಮಾಡ್ತಾರ,
ಹ್ಮ್
ಅದು ಹೊಸ ಬೆಳೆ.
ಗಳೆ ಹೊಡಿತಾರ. ಆ ಗಳೆ ಹೊಡೆದು ಎಲ್ಲ ಬಿತ್ತಲ್ಲ, ಅದಕ್ಕೆ ಹೊಸ ವರ್ಷ.
ಮತ್ತ ಏನದ? ಮತ್ತ ಜನವರಿ ಫಸ್ಟ್
ಜನವರಿ ಫಸ್ಟ್ ಅಂದ್ರ ಕ್ಯಾಲೆಂಡರ್ ಪ್ರಕಾರ ಅದು ಇಂಗ್ಲೆಂಡ್ ಇದ್ದ ಬ್ರಿಟಿಷರದ ಕಾಲದ ಅದು ಕ್ಯಾಲೆಂಡರ್.
ಕ್ಯಾಲೆಂಡರ್ ಪ್ರಕಾರ ಅದು.
ಅವರು ಈಗ ನಮ್ಮ ಇಂಡಿಯಾದ ಸಂಸ್ಕೃತಿ ಪ್ರಕಾರ ಹೊಸ ವರ್ಷ ಅದು.
ಹಿಂದೂ ಪಂಚಾಂಗದ ಪ್ರಕಾರ ಇದು ಹೊಸ ವರ್ಷ.
ಹ್ಮ್ ಪಂಚಾಂಗ ಹೊಸ ಇವತ್ತ.
ಕ್ಯಾಲೆಂಡರ್ ಒಳಗ ಇರ್ತೈತಿ ಈಗ.
ಹ್ಮ್ ತೋರ್ಸಾಕ
ಕ್ಯಾಲೆಂಡರ್ ಬೇರೆ, ಪಂಚಾಂಗ ಬೇರೆ. ಹ್ಮ್, ಸಾಕು.
ಪಂಚಾಂಗ ಅಂದ್ರ
ಪಂಚಾಂಗ ಅಂದ್ರ ಅದು ಈಗ ಕ್ಯಾಲೆಂಡರ್ ಹಂಗೆ ಇರ್ತದ ಅದು. ಅದು ಹಣ್ಣಿ ಬಂದದ ನೋಡದು.
ಹೌದು, ಎಲ್ಲೋ ಆಗೈತೆ ಸ್ವಲ್ಪ.
ಹ್ಮ್
ಹುಳಿ ಆಗಲ್ಲ ಅನ್ಸುತ್ತೆ, ಚಲೋ ಆಗ್ತಿರ್ಬೋದು ಚಿತ್ರಾನ್ನ ಹಿಂಗ್ ಮಾಡಿದ್ರೆ.
ಏನ
ಇದು ಫೋರ್.
ಫೋರ್.
ಇದ ಒನ್ ಟೂ ತ್ರೀ ಫೋರ್ ಹಿಂಗೈತಿ.
ಹ್ಮ್
ಅದ ಹಿಂಗ್ ಮಾಡು, ಇಲ್ಲಿ ಒನ್ ಬರ್ಬೇಕು, ಇಲ್ಲಿ ಟೂ ಬರ್ಬೇಕು, ಇಲ್ಲಿ ತ್ರೀ ಬರ್ಬೇಕು, ಇಲ್ಲಿ ಫೋರ್ ಬರ್ಬೇಕು.
ಅದು ಹಂಗಲ್ಲ ನೀಟ, ಒಂದ ಕಾಯಿನ್ ಮುಟ್ಬೇಕು, ಮತ್ತೆ ಎರಡನೇ ಕಾಯಿನ್ ಮುಟ್ಟಬಾರದು.
ಆದ್ರ ಒಂದ ಅಂದ್ರ ಒಂದ.
ಈ ಕಡೆ ಇದ್ದ ಏರ್ಕೆ ಕ್ರಮಾನ ಐತಿಲ್ಲ, ಆ ಕಡೆಯಿಂದ ಏರ್ಕೆ ಕ್ರಮಾನ ಬರಬೇಕು.
ಆದ್ರ ಮತ್ತ
ಹ್ಮ್ ಏರ್ಕೆ ಕ್ರಮಣ ಇದಿಲ್ಲ, ಆಗ ಫೋರ್ ಬರುತ್ತ, ತ್ರೀ ಬರುತ್ತಾ, ಟೂ ಬರುತ್ತಾ, ಒನ್ ಬರುತ್ತಾ.
ಹ್ಮ್ ಈಗ ಒನ್ ಐತಿಲ್ಲ, one
ಏರ್ಕಿ
one,
two three four five ಐತಿಲ್ಲ, ಅತ್ತಾಗಿದ್ದ ಏರ್ಕೆ ಐತಿಲ್ಲ, ಅತ್ತಾಗಿದ್ದ ಏರ್ಕೆ ಬರೋಕಿತ್ತಾಗ
ಇತ್ತಾಗಿದ್ದನ ಏರ್ಕಿ ಐತಿ.
ಇಲ್ಲಿ ಒನ್ ಬರ್ಬೇಕು, ಇಲ್ಲಿ ಟೂ ಬರ್ಬೇಕು, ಇಲ್ಲಿ ತ್ರೀ
ಒಂದ ಕಾಯಿನ್ ಕೇಳ್ಬೇಕು, ಮತ್ತ
ಆ
ಬರ್ಬೇಕು.
ಒಂದ ಕಾಯಿನ್ ಮುಟ್ಟಬೇಕು.
ಒಂದ ಕಾಯಿನ್ ಮುಟ್ಬೇಕು.
ಹಾ
ಒಂದು ಕಾಯಿನ್.
ಒಂದು ಕಾಯಿನ್ ಮುಟ್ಟಬೇಕಷ್ಟ.
ಪಪ್ಪ
ಹ್ಮ್
ಹ್ಮ್
ಆರಾಮ್ಸೆ ಕಣ್ಣು ಹಿಡದ.
ಆ ಅತ್ತಾಗಿದ್ದ ಇತ್ತಾಗ ಏರಿಕೆ ಆಗ್ಬೇಕು.
ಹ್ಮ್
ಈಗ ಇತ್ತಾಕಿದ್ದ ಅತ್ತಾಗ ಏರಿಕೆ ಐತಿಲ್ಲ.
ಹ್ಮ್
ಹ್ಮ್ ಒಂದು ಕಾಯಿನ್ ಬಿಟ್ರ
ಇತ್ತಾಗಿದ್ದ ಈಗ
ಇಲ್ಲ ಒನ್ ಬರ್ಬೇಕು, ಇಲ್ಲಿ ಟೂ ಬರ್ಬೇಕು,
ಏರಿಕೆ ಆಗ್ಬೇಕು ಇತ್ತಾಗ.
ಇತ್ತಾಗ ಎರ್ಕೆ ಆಗ
ಇಲ್ಲಿ ತ್ರೀ
ಹ್ಮ್
ಇತ್ತಾಗ ಹೆಂಗ ಎರ್ಕೆ ಐತಿ, ಇತ್ತಾಗಿದ್ದ ಎರ್ಕೆ
ಬರ್ಬೇಕು.
ಹಾ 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 ಮಾಡ ಜ- ಜಲ್ದಿ ಕ್ವಿಕ್.
ಆಗ್ಬೇಕು.
ಒಂದು ಸೆಕೆಂಡ್ ಮಾಡಿ ತೋರಿಸಿದ್ದೆ ನಾನು ಅನ್ವಿತಗ. ತೋ ಬೇಕಾದ್ರೆ ಕೇಳು.
ಹೌದು.
ಹಾ.
ನಿಮ್ಮ ಮಮ್ಮಿ ಇದ್ರ ಫೇಲ್ ಆಕಾಳ್ಬೇ.
ಏ ಗೊತ್ತಾಗವಲ್ದ ನನಗ.
ಅಯ್ಯೋ,
ಗೊತ್ತಾಗವಲ್ದ ನೋಡ.
ಸೋತಿ.
ಹಾ?
ಸೋತ್ ಬತ್ತಾವೆ.
ಈಗ ನೋಡಿ.
ಸೋತೇನಿಲ್ಲ.
ಹ್ಮ್ ಸೋತಿ.
ಹಾ, ಸೋತ್ ಸೋತ್.
ಒಂದ್, ಎರಡು, ಮೂರು.
ಏ ಸಾಕ್ ಬಿಡ ಅನ್ವಿತ, ಸಾಕ್ ಬಿಡು.
ಇಲ್ಲಿ ಕೇಳಿ, ಬರೇ ಸಿಂಪಲ್.
ಹಾ, ಸಿಂಪಲ್ ಅಕ್ಕ. ಹಾ ನೋಡು.
ಇದನ್ನ ತೆಗಿಯೋದು, ಇಲ್ಲಿ ಇಟ್ಬಿಡೋದು.
ಹಾ ಹಾ ಇಷ್ಟ.
ಒನ್ ಟೂ ತ್ರೀ ಫೋರ್.
ಯಾವ್ದು?
ಇದಿಲ್ಲಿತ್ತ.
ಇಷ್ಟ ಸಿಂಪಲ್ ಐತಿ. ನೀನ ಇಷ್ಟು ಸಣ್ಣ ಲೆಕ್ಕ ಬರ್ಲಿಲ್ಲ ನಿನಗ. ಹ್ಮ್
Very simple mummy.
ಹ್ಮ್ ಹ್ಮ್
One two three four.
ಹೌದಲ್ಲ.
ಇಷ್ಟು ಸಣ್ಣ ಲೆಕ್ಕ ಬರ್ಲಿಲ್ಲ ನೋಡ ನಿಮಿತ್ತ.
ಮಾವಿನಕಾಯಿ ಚಿತ್ರಾನ್ನ ಮಾಡಕ್ ನೋಡ್ರಿ, ಉಳ್ಳಾಗಡ್ಡಿ ಮಾವಿನಕಾಯಿ ಕರ್ಕೊಂಡಿದ್ದಾಯ್ತು. ಈಗ ಒಗ್ಗರಣೆ ಕೊಡ್ತೇನೆ. ಯುಗಾದಿ ಹಬ್ಬ ಅಂತಂದ್ಮ್ಯಾಗ ಮಾವಿನಕಾಯಿ ಚಿತ್ರಾನ್ನ ಮಾಡಿಲ್ಲ ಅಂತ ಅಂದ್ರೆ ಯುಗಾದಿ ಹಬ್ಬ ಅಂತನ ಅನ್ಸಂಗಿಲ್ಲ, ಯುಗಾದಿ ಹಬ್ಬದ ಫೀಲನ ಬರಂಗಿಲ್ಲ. ಸೊ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಯುಗಾದಿ ಹಬ್ಬದಾಗ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ಸೊ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರಾಯ್ತು ಅಂಥೇಳಿ ಸೊ ಈಗ ಮಾಡಾಕಂತೀನಿ ನೋಡ್ರಿ. ಇವತ್ತಿನ ಡೇ ಒಳಗೆ ಮಾವಿನಕಾಯಿ ಚಿತ್ರಾನ್ನ ಆ್ಯಂಡ್ ಪಾಯಸ ಮಾಡಿರ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಯುಗಾದಿ ಪಾಡ್ಯ ದಿನ ಶಾವಿಗೆ ಪಾಯಸ ಮಾಡಿ ದೇವ್ರಿಗೆ ನೈವೇದ್ಯ ಮಾಡುವಂಥ ಪದ್ಧತಿ ಐತಿ ನೋಡ್ರಿ. ಆ್ಯಂಡ್ ಯುಗಾದಿ ಅಮಾವಾಸ್ಯೆ ದಿನ ಹೋಳಿಗೆ ಮಾಡಿ ನೈವೇದ್ಯ ಮಾಡ್ತಾರೆ. ಓಕೆ, ಈಗ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು ನೋಡ್ರಿ. ಈಗ ನೋಡ್ರಿ ನಾಷ್ಟ ಮಾಡಕಂತಾರ ಹಸ್ಬೆಂಡ್ ಮತ್ತು ಅನ್ವಿತಾ. ಅರವಿಂದ್ ವಾಲ್ಯ ಅಂತ ಅಂದ ಈ ಕಟ್ಟು ಅಂತಾನಂತ. ಹೆಂಗಾಗೈತಿ ಮಾವಿನಕಾಯಿ ಚಿತ್ರಾನ್ನ?
ಚಲೋ ಸೂಪರ್ ಆಗಿದೆ. ಚಲೋ ಐತೆ.
ಹುಳಿ ಇಲ್ಲ
ಸ್ವಲ್ಪ ಐತೆ.
ಅನ್ವಿತಾ? ನಿಂಗ ಕೇಳೋಣ ಅಲ್ಲವ ನೀ ಅನ್ನೋದು.
ಚಲೋ ಐತಿ.
ಚಲೋ ಐತಿ. ಟೇಸ್ಟ್ ಮಾಡಿ ನೋಡಿದೆ, ಸಿಕ್ಕಾಪಟ್ಟೆ ಹುಳಿ ಆಯ್ತು.
ಹ್ಮ್
ಮತ್ತೊಂದು ಸ್ವಲ್ಪ ಮತ್ತೆ ಬೆಲ್ಲ ಹಾಕಿದೆ.
ಹ್ಮ್ ಹ್ಮ್ ಚಲೋ ಐತೆ.
ಹೆವಿ ಏನು ಹುಳಿ ಆಗಿಲ್ಲಲ್ಲ ಅನ್ನೋದು ಜೋಡಿ
ಇಲ್ಲ. ಹ್ಮ್ ಹ್ಮ್ ಒಂದ್ಸಲ ಎಷ್ಟು ಹುಳಿನ ಇದ್ದಿಲ್ಲ, ಹಂಗೆ ಮಾಡಿದ್ದೆ.
ಮನಿಸಲನ
ಹ್ಮ್ ಹೋದ ಸರ್.
ಹ್ಞೂ, ಅದು ಮಾವಿನಕಾಯಿ ಮ್ಯಾಗ ಡಿಪೆಂಡ್ ಆಗತ್ತ.
ಹ್ಮ್
ಮಾವಿನಕಾಯಿ ಹುಳಿ ಇತ್ತು ಹುಳಿ ಆಕೈತಿ ಚಿ ಮಾವಿನಕಾಯಿ ಚಿತ್ರಾನ್ನ. ಅದು ಹುಳಿ ಇಲ್ಲ ಅಂದ್ರೆ ಮತ್ತೆ ಹುಳಿ ಆಗಂಗಿಲ್ಲ.
ಹ್ಮ್
ನೋಡ್ರಿ, ಮತ್ತೆ ಹಣ್ಣಾಗಿತ್ತಿಲ್ಲ, ಒಂದು ಸ್ವಲ್ಪ ಎಲ್ಲೋ ಆಗಿತ್ತು, ಅದು ಇಷ್ಟು ಹುಳಿ ಆಗ್ಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಓಕೆ, ಈಗ ನಮ್ಮದು ಜಳಕ ಆಯಿತು. ಅನ್ವಿತಾಗ ಈಗ ಜಳಕಕ್ಕೆ ನೀರು ಹಾಕಿ ಕೊಡಾಕಂತೀನಿ ನೋಡ್ರಿ. ಜಳಕಕ್ಕೆ ಬೇವಿನ ಎಲೆ ಹಾಕ್ಕೊಂಡು ಇವತ್ತು ಜಳಕ ಮಾಡಬೇಕು. ಇದನ್ನ ಯಾರೆಲ್ಲ ಫಾಲೋ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವಂತೂ ತಪ್ಪದೆ ಫಾಲೋ ಮಾಡ್ತೀವಿ. ಓಕೆ, ಈಗ ಅನ್ವಿತಾಗ ಸ್ನಾನಕ್ಕೆ ನೀರು ಹಾಕಿ ಕೊಟ್ಟಿನಿ. ಸೊ ಈಗ ಸ್ನಾನ ಮಾಡಕ್ಕಂತಳ. ನೆಕ್ಸ್ಟ್ ಈಗ ನಾನು ಪಾಯಸ ಮಾಡ್ಬೇಕು ನೋಡ್ರಿ. ಪಾಯಸಕ್ಕೆ ಈಗ ಶಾವಿಗೆ ತಗೊಂಡಿನಿ. ಇವತ್ತು ಪಾಡ್ಯ ಅಲ್ವಾ, ಸೊ ದೇವರಿಗೆ ನೈವೇದ್ಯ ಇವತ್ತು ಶಾವಿಗೆ ಪಾಯಸ ನೈವೇದ್ಯ ಮಾಡ್ತಾರ. ಶಾವಿಗೆ ಪಾಯಸ ಮಾಡಕ ಗೋಡಂಬಿನೂ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿನಿ. ದ್ರಾಕ್ಷಿ ಹುಡುಕಿದೆ, ಖಾಲಿಗೆ ಅಂತಂದು ಕಾಣಿಸ್ತೈತಿ, ಅದ ಅಂತ ಅನ್ಕೊಂಡಿದ್ದೆ, ಸಿಗವಲ್ಲ. ಸೊ ಗೋಡಂಬಿ ಅಷ್ಟು ಹಾಕಿ ಮಾಡ್ತೇನೆ ಇವತ್ತು ಶಾವಿಗೆ ಪಾಯಸ. ಇವತ್ತಿನ ಬ್ಲಾಗ್ ಒಳಗೆ ಶಾವಿಗೆ ಪಾಯಸ ಯಾವ ರೀತಿ ನಾನು ಮಾಡ್ತೀನಿ ಅಂತೇಳಿ ನಿಮ್ಮ ಜೋಡಿ ಇವತ್ತು ಶೇರ್ ಮಾಡ್ಕೊಂತೀನಿ. ಯೂಶಲಿ ಶಾವಿಗೆ ಪಾಯಸ ಏನಾಗತ್ತ ಅಂತಂದ್ರ ಗಟ್ಟಿ ಆಗ್ತೈತಿ. ಶಾವಿಗೆ ಪಾಯಸ ಗಟ್ಟಿ ಆಗ್ಲಾರ್ದಂಗ ಹೆಂಗ್ ಮಾಡೋದು, ಯಾವ ಪ್ರೊಸೆಸ್ನ್ಯಾಗ ಮಾಡಿದ್ರ ಶಾವಿಗೆ ಪಾಯಸ ಗಟ್ಟಿ ಆಗಂಗಿಲ್ಲ ಅಂತ ಹೇಳಿ ಇವತ್ತಿನ ಬ್ಲಾಗ್ ಒಳಗ ತಿಳಿಸ್ಕೊಡ್ತೀನಿ. ಸೊ ಬರ್ರಿ. ಶಾವಿಗೆ ಪಾಯಸ ತೆಳ್ಳಗ್ ಮಾಡಿದ್ರನ ಟೇಸ್ಟ್ ಆಕೈತಿ, ಗಟ್ಟಿ ಆದ್ರ ಅಷ್ಟು ಚಲೋ ಆಗಂಗಿಲ್ಲ ಶಾವಿಗೆ ಪಾಯಸ. ಸೊ ತೆಳ್ಳಗ್ ಮಾಡೋದ್ರಿಂದ ಸ್ವಲ್ಪ ದೊಡ್ಡ ಪ್ರಮಾಣದ ಬೊಗಣೆನ ನಾವು ತಗೋಬೇಕಾಗ್ತೈತಿ, I mean ಪಾತ್ರೆನ. ಸೊ ಇಷ್ಟು ದೊಡ್ಡ ತಗೊಂಡಿನಿ. ನೆಕ್ಸ್ಟ್ ನೋಡ್ರಿ ಶಾವಿಗೆ ತಗೊಂಡಿನಿ. ಶಾವಿಗೆ ನೋಡ್ರಿ ಇಷ್ಟ ಇಷ್ಟು ತಗೊಂಡಿ ನಾನು. ಬಾಳ ನೋಡಕ ಸ್ವಲ್ಪ ಕಾಣಿಸ್ತಾವು ಇವು, ಇಷ್ಟ ಅದಾವು, ಯಾರಿಗ್ ಸಾಲ್ತೈತಿ, ಒಬ್ರಿಗೂ ಸಾಲಂಗಿಲ್ಲ ಅಂತೇಳಿ ಅನಸ್ತೈತಿ. ಬಟ್ ಶಾವಿಗೆನ ತೆಳ್ಳಗ್ ಮಾಡ್ತೀವಲ್ಲ ಶಾವಿಗೆ ಪಾಯಸನ, ಅವಾಗ ಸರಿ ಹೋಗ್ತೈತಿ. ಬಾಳ ತಗೋಬಾರ್ದು ಶಾವಿಗೆನ, ಒಂದೇ ತಪ್ಪ ನಾವ್ ಅಲ್ಲೇ ಮಾಡೋದು. ಬಾಳ ತಗೊಂತೀವ, ಎಷ್ಟು ಹಾಲ್ ಹಾಕಿದ್ರು ಎಷ್ಟು ನೀರ್ ಹಾಕಿದ್ರು ಶಾವಿಗೆ ತೆಳ್ಳಗ್ ಆಗಂಗನ ಇಲ್ಲ. ಸೊ ಸ್ವಲ್ಪ ಪ್ರಮಾಣದ ಶಾವಿಗೆನ ತಗೋಬೇಕು, ಅವಾಗ ನಮ್ಗೆ ಕರೆಕ್ಟಾಗಿ ಶಾವಿಗೆ ಪಾಯಸ ರೆಡಿ ಆಗ್ತೈತಿ. ಸೊ ಬರ್ರಿ, ಈಗ ಇದಕ್ಕ ಸ್ವಲ್ಪ ತುಪ್ಪ ಹಾಕೊಂಡು ಫಸ್ಟ್ ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕೋಬಹುದು, ಎರಡೂನು ಹಾಕೋಬಹುದು. ನಾನು ಎರಡು ಹಾಕೊಂತೀನಿ, ಯಾಕಂದ್ರ ಬಾಳ ತುಪ್ಪ ಹಾಕಿದ್ರು ಒಂಥರ ತಿನ್ನುವಂಗ ಆಗಂಗಿಲ್ಲ ಹೆವಿ ತುಪ್ಪ ಇದ್ರುನು. ಸೊ ತುಪ್ಪದ ಫ್ಲೇವರ್ ಸ್ವಲ್ಪ ಇರ್ಲಿ ಅಂತೇಳಿ ಸ್ವಲ್ಪ ತುಪ್ಪ ಹಾಕ್ತೀನಿ, ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಇದು ಬಿಸಿ ಆಗಿಂದ ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದ್ಬಿಡೋಣ. ಎಣ್ಣೆ ಮತ್ತೆ ತುಪ್ಪ ಚೆನ್ನಾಗಿ ಕಾದೈತಿ. ಈಗ ಗೋಡಂಬಿ ಹಾಕೊಂತೀನಿ ನೋಡ್ರಿ. ದ್ರಾಕ್ಷಿನ ಹಾಕೋಬೇಕಿತ್ತು, ಬಟ್ ದ್ರಾಕ್ಷಿ ಇಲ್ಲ, ಬರೀ ಗೋಡಂಬಿ ಅಷ್ಟ ಹಾಕಿ ಇವತ್ತು ಶಾವಿಗೆ ಪಾಯಸ ಮಾಡೋದು. ಒಂದ್ ಸ್ವಲ್ಪ ಕೆಂಪಗಾಗೋವರೆಗೂ ಎಣ್ಣೆಯಲ್ಲಿ ಮತ್ತೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ತಕೊಂಡ್ಬಿಡೋನು. ಗೋಡಂಬಿ ಫ್ರೈ ಮಾಡ್ಕೊಂಡು ತಗೊಂಡಿದ್ದಾಯ್ತು. ಈಗ ಅದ ಗೋಡಂಬಿನ ಇನ್ನ ಶಾವಿಗೆ ಹಾಕೊಳ್ಳೋಣ. ಶಾವಿಗೆ ಹಾಕೊಂಡು ಹುರ್ಕೊಳ್ಳೋಣ ಒಂದ್ ಸ್ವಲ್ಪ ಎಣ್ಣೆ ತುಪ್ಪದೊಳಗ ಸ್ವಲ್ಪ ಕೆಂಪಗಾಗ್ಬೇಕು, ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ.
ಯಾವ ಕಿವ್ಯಾನ ಹಾಕೊಂಡ್ ಈ ಡ್ರೆಸ್ ಹಾಕೊಂಡಿ, ಇದು ಬೇಡ ನೋಡ್ರಿ.
ಹ್ಮ್
ಅನ್ವಿತಾ ಚೂಡಿದಾರ್ ಹಾಕೊಂಬಂದಾಳ, ಮೊನ್ನೆ ಸ್ಟಿಚ್ ಮಾಡಿದ್ನಲ್ಲ ಅದನ್ನ. ಓಕೆ, ಈಗ ಶಾವಿಗೆನ ಕೆಂಪು ಕಾಗೋವರೆಗೂ ಹುರ್ಕೊಂಡಿದ್ದಾಯ್ತು. ಸೊ ಈಗ ನೆಕ್ಸ್ಟ್ ನೀರ್ ನೀರ್ ಆ್ಯಡ್ ಮಾಡ್ತೀನಿ. ಎಷ್ಟು ಒಂದು ಎರಡ್ ಲೀಟರ್ ಅಷ್ಟು ನೀರ್ನ ಆ್ಯಡ್ ಮಾಡ್ತೀನಿ, ಎರಡರಿಂದ ಎರಡೂವರೆ ಲೀಟರ್. ಬಸ್ ಅಂತ ಹುಗ್ಗಿ ಬರ್ತೈತೆ, ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕಿ ಪ್ಲೇಟ್ ಮುಚ್ಚಿಬಿಡ್ತೀನಿ. ಈಗ ಎರಡೂವರೆ ಲೀಟರ್ ನೀರ್ ಹಾಕಿನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಫುಲ್ ಹೈ ಫ್ಲೇಮ್ ಇಟ್ಕೊಂಡು ಕುದಿಸ್ಕೊಂತೀನಿ. ಪ್ಲೇಟ್ ಮುಚ್ಚಳ ಮುಚ್ಚಿಟ್ಟು ಕುದಿಸ್ಕೊಂಡ್ರೆ ಜಲ್ದಿ ಕುದಿತೈತಿ. ಮತ್ತೆ ಆಗಾಗ ಬಂದು ತೆಗ್ದು ತೆಗ್ದು ನೋಡ್ತಿರ್ಬೇಕು, ಇಲ್ಲಾಂದ್ರೆ ತಳಗ್ ಹೊತ್ತು ಬಿಡ್ತೈತಿ, ಮತ್ತೆ ಉಕ್ಕಿನೂ ಚೆಲ್ತೈತಿ. ಸೊ ಹಂಗಾಗಿ ನೋಡ್ರಿ, ಅನ್ವಿತಾ ಚೂಡಿದಾರ್ ಹಾಕೊಂಡ್ ಮಸ್ತ್ ರೆಡಿ ಹಾಕಂತಾಳ. ಹ್ಮ್
ಅದ್ರ ಸೂಟ್ ಆಗಂಗಿಲ್ಲ.
ಹೌದು, ಸೂಟ್ ಆಗಲ್ಲ ಅದು.
ಜೀನ್ಸ್ ಮೇಲೆ ಅಟ್ಟ ಸೂಟ್ ಆಕೈತಿ.
ಹ್ಮ್ ಎಸ್, ಬೇಡ ಹಾಕ್ತೆ.
ಫೈನಲಿ ಇದ ಡಿಸಿಷನ್ ಆತು. ಫಸ್ಟ್ ಟೈಮ್
ಕಿವ್ಯಾಣ ಎಲ್ಲಿ ತೆಗೆದಿಟ್ಟೆ ಅವನು ಗೋಲ್ಡ್?
ಗೋಲ್ಡ್ ಊರಾಗಿಂದ ಇಲ್ಲ.
ಈಗ ಬಾ, ಈಗ ಫಸ್ಟ್ ಕಿವ್ಯಾಣ ಹಾಕ್ತೀನಿ ಬಾ. ಇವ ಇದು ಮೊನ್ನೆ ಸ್ಟಿಚ್ ಮಾಡಿರೋ ನ್ಯೂ ಡ್ರೆಸ್ನ ಹಾಕೊಂಡ ನೋಡ್ರಿ ಯುಗಾದಿಗೆ. ಇದನ್ನ ಹಾಕೊಂತೀನಿ ಮಮ್ಮಿ ಅಂತ. ಹೆಂಗಾಗೈತಿ?
ಚಲೋ ಐತಿ.
ಚಲೋ ಐತಿ. ಆದ್ರೆ ಇದನ್ನ ಡ್ರೆಸ್ ಸ್ಟಿಚ್ ಮಾಡಿಂದ ಎಲ್ಲಿ ಹೋಗ್ಯವ ನೀನು? ಆಶ್ರಮಕ್ಕೆ ಹೋಗೇ ಇಲ್ಲ. ಅನ್ವಿತಾಗ ರೆಡಿ ಮಾಡ್ಬೇಕಂತ ಇಯರಿಂಗ್ಸ್ ಹಾಕಕಂತೀನಿ. ಏನಾದ್ರು ಹಿಂಗ ಹಬ್ಬ ಹುಣ್ಣಿ ಏನಾದ್ರು ಬಂದು ಅಂದ್ರೆ ಮುಗಿದು ಹೋತು. ಹೆಣ್ಮಕ್ಳಿಗೆ ಇದೊಂದು ಸಂಭ್ರಮ ನೋಡ್ರಿ, ರೆಡಿ ಆಗೋದು, ಕಿವ್ಯಾನ ಹಾಕೊಳೋದು, ಬಳಿ ಹಾಕೊಳೋದು, ನೀವು ಡ್ರೆಸ್ ಹಾಕೊಳೋದು, ಚಂದಾಗಿ ಚಂದಾಗಿ ತಲೆ ಬಾಚ್ಕೊಳೋದು, ನೇಲ್ ಪಾಲಿಶ್ ಹಚ್ಕೊಳೋದು, ಮೇಕಪ್ ಮಾಡ್ಕೊಳ್ಳೋದು.
ನೇಲ್ ಪಾಲಿಶ್ ಹಚ್ಕೊಳೋದು.
ನಾನಿನ್ನೂ ಏನು ರೆಡಿ ಆಗಿಲ್ಲ. ಈಗ ಅಡುಗೆ ಎಲ್ಲ ಮಾಡಿಂದ, ದೇವ್ರ ನೈವೇದ್ಯ ಮಾಡಿಂದ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ದೇವಸ್ಥಾನಕ್ಕೆ ಹೋಗುವ ರೆಡಿ ಹಾಕಿನಿ. ಅರಿವಿನೂ ಇನ್ನೂ ರೆಡಿನ ಮಾಡಿಲ್ಲ. ಅವಂದೇನ್ ಬಿಡ್ರಿ, ಪ್ಯಾಂಟ್ ಹಂಗೆ ಹಾಕ್ಬಿಟ್ರ ರೆಡಿ ನಾವು.
ಆದ್ರೆ ಹೆಣ್ಮಕ್ಳದನ ಬಾ.
ಹ್ಮ್ ಹೆಣ್ಮಕ್ಳದನ್ನ ಭಾಳ ಹೇರ್ ಸ್ಟೈಲ, ಮೇಕಪ್, ಬಳಿಯ, ಕಿವ್ಯಾನ, ಜ್ಯುವೆಲ್ರಿ.
ಹ್ಮ್
ಅರವಿಂದ್ ಎಲ್ಲೋಗ್ಯಾನ ನೋಡ, ಎಲ್ಲಿ ಕಾಣವಲ್ಲ. ತಳಗ್ ಹೋಗಿರ್ಬೇಕ ಅವ್ ಸೈಕಲ್ ತಗೊಂಡು. ಬಿಸ್ಲಾಗ ಟೈಮ್ ಆಗೈತಿ ಈಗ. ತಗೋ ತಗೋ, ಇನ್ ತೆಗೆದಿಡೋಣ ಚೈನಾ. ಚಿಕ್ಕಿ ಹಚ್ಕೋ, ಇವನು ಕಿವ್ಯಾನ ಡಬ್ಬಿ ಒಳಗಿಡು. ತಗೋ, ಕಮರ್ ಪಟ್ಟ ನೋಡಿ ಹೆಂಗ್ ಹೋಗ್ದ ನಂದು. ಇನ್ ಯಾವಾಗ ಹಾಕೊಂಡದ ಏನೋ ತಗೊಂಬಂದಿನಿ, ಹಾಕೊಂಡೇ ಇಲ್ಲ.
ಆತನ ಇಲ್ಲವ ಬಳಿ ಹಾಕ್ಕೊಳೋದು
ಜೋಡ್ಸುದನ್ನ ಆಗೈತ್ ನೋಡ್.
ಬರವಲ್ದನ
ಬರ್ವಾತ.
ಜೋಡ್ಸದ ತೊಂಬ ಜೋಡ್ಸ್ಕೊಡ್ತೀನಿ ನೋಡ್ರಿ.
ತಗೋ.
ಅನ್ವಿತಾ ಬಳಿನೂ ಜೋಡ್ಸಕ್ ಬರವಲ್ದ. ಮಸ್ತ್ ಹಿಡ್ದಿತ್ ಮಾರಿಗೆ ಪಾಯಸ ಹಿಗ್ಗಾಗ್ಬಿಡ್ತಾನ ಮರವಿನ ಪಾಯಸ ನಾನು.
ವಾವ್, ಪೈಸಾ.
ನೋಡ್ರಿ ಮಸ್ತ್ ಚಂದ ಕುದಿಯಾಕತೈತಿ ಈಗ.
ಪೈಸಾ ಅಂದ್ರ ಬಹಳ ಇಷ್ಟ.
ಹೌದು
ಹ್ಮ್
ನೋಡ್ರಿ ಕುದಿಯಾಕಂದೈತಿ, ಇನ್ನೊಂದ್ ಸ್ವಲ್ಪ ಹೊತ್ತು ಕುದಿಬೇಕಷ್ಟ.
ಆಯ್ತಾ?
ಇದನ್ನ ಯಾವಾಗ ತಗೊಂಬಂದಿತ್ತಲ್ಲ ಮತ್ತೆ ಬ್ಯಾಂಗಲ್ ರಾಂಗ್ ಜೋಡ್ಸಿ ಇವನು. ಅಲ್ಲಿ ಎಷ್ಟು ಅದಾವ? ಫೋರ್ ಅದಾವು. ಮೆಟಲ್ ಬಳಿ ಆಕ್ಚುಲಿ ಮೆಟಲ್ ಬಳಿ ಹಾಕೋಬಾರ್ದು ಅಂತಂದು ಹೇಳ್ತಾರ. ಬಟ್ ಯಾವಾಗ ಒಮ್ಮೆ ಎದಕ್ಕ ತಗೊಂಬಂದಿದ್ದೇನ ರೆಡಿ ಮಾಡಕನ ರಾಧಾ ರಾಧೆ ಮಾಡಕನ ತಗೊಂಬಂದಿದೆ ಅಂತ ಕಾಣತ್ತ. ಹೌದು,
ಯಾ ಯಾಕೆ ಇವ್ನ ಹಾಕೋಬಾರ್ದು?
ಮೆಟಲ್ ಬಳಿ ಹಾಕೋಬಾರ್ದು ಅಂತಂದು ಹೇಳ್ತಾರ. ಹ್ಮ್ ಅಂತೂ ಸೆಟ್ ಮಾಡಿದೆ ನೋಡ್ರಿ.
ಯಾರು ಅವ?
ಅನ್ವಿತನ್ ಅನ್ವಿತನ್ ಬ್ಯಾಂಗಲ್ ಹಾಕಂತೀನಿ ಈಗ.
ಫೋಟೋ ತೆಗಿತಿ?
ಹ್ಮ್ ಫೋಟೋ ತೆಗಿಬೇಕು ಈಗ.
ಗಣಪತಿ ಬಪ್ಪ ಮೋರಿ ಮೋರಿಯ.
ಇಷ್ಟು ಹಾಕೊಂತೇನಂತ ಬ್ಯಾಂಗಲ್ ಕೈ ತುಂಬ ಎಷ್ಟ್ ಚಂದ ಕಾಣಿಸ್ತ ನೋಡ್ರಿ ಬಳಿ. ಮೊದಲ ಈಕಿಗೆ ಸ್ವಲ್ಪ ಏನೋ ದೊಡ್ಡ ಹಾಕಿದ್ದು, ಇವಾಗ ಕರೆಕ್ಟ್ ಆಗ್ಯಾವ ಕೈಗೆ. ಎಷ್ಟ್ ಚಂದ ಕುಂತ ನೋಡ್ರಿ. ಹ್ಮ್
ಮಮ್ಮಿ, ನಂದು ಮೊಬೈಲ್ ಅಂತ ಚಚ್ಚಿ ಬಿಟ್ರ ಮುಗೀತ.
ಒಟ್ಟನ್ನು ಚುಚ್ಚಿಸ್ಬೇಕ. ಚಿಕ್ಕಿಟ್ಕೋ ಸ್ಟಿಕ್ಕರ ಚಿಕ್ಕಿರ.
ಕೇಳ್ಕೊಂಡ್ ಮಮ್ಮಿ ಇವ್ರು.
ಹ್ಮ್ ಕುದ್ ಕುದ್ ನೋಡ್ರಿ. ಸೊ ಇಷ್ಟು ಗಟ್ಟಿ ಆಗೈತಿ, ಚೆನ್ನಾಗಿ ಕುದ್ದಾವ ಈಗ ಶಾವಿಗೆ. ಸೊ ನೋಡ್ತಿರ್ಬೋದು ಹಣ್ಣಾಗ ಕುದಿಬೇಕು, ಸ್ವಲ್ಪನೂ ನೀರಿಲ್ಲ ನೋಡ್ತಿರ್ಬೋದು. ಶಾವಿಗೆ ಹಿಂಗೈತಿ.
ಮೇರಾ ಫೇವ್ರೇಟ್.
ಇದಕ್ಕೀಗ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದು ಹೇಳ್ತೀನಿ. ಈಗ ನೋಡ್ರಿ ನೆಕ್ಸ್ಟ್ ಏನ್ ಹಾಕ್ಬೇಕು ಅಂದ್ರ ಹಾಲು ಹಾಕೋಬೇಕು. ಈಗ ಒಂದ್ ಲೀಟರ್ ಅಷ್ಟು ಹಾಲು ಹಾಕೊಂಡಿ ನೋಡ್ರಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಹಾಲು ಹಾಕಿಂದ ಗ್ಯಾಸ್ ಫ್ಲೇಮ್ ನ ಸಣ್ಣ ಇಟ್ಕೊಂಡು ಕುದಿಸ್ಕೋಬೇಕು. ಇಲ್ಲ ಅಂದ್ರ ಫುಲ್ ಹೈ ಫ್ಲೇಮ್ ಇಟ್ಟು ಕುದಿಸ್ಕೊಂಡ್ರೆ ಏನಾಗತ್ತ ಅಂತಂದ್ರ ಹಾಲು ಹಾಕಿರ್ತೇವಲ್ಲ ಒಡದ್ ಬಿಡ್ತೈತಿ. ಸೊ ಲೋ ಫ್ಲೇಮ್ ಇಟ್ಕೊಂಡು ಕುದಿಸ್ಕೊಳ್ಳೋಣ. ಹೆಂಗ್ ತೋರ್ಸೋದು ಅಂತ ಆಲೋಚನೆ ಮಾಡಕತ್ತಾನ ನೋಡ್ರಿ. ನಿಂತೈತಿ, ಹಿಂಗ್ ನಿಂದಿರ್ತಾ ನೋಡ್ರಿ ಅಂತ ಹಿಂಗ್ ತೋರಿಸ್ಬೇಕ. ಇಡಿ ವಾವ್, ರೆಡಿ ಆದಿ ಪರ್ಫೆಕ್ಟ್ ಆಗಿ. ಓಕೆ, ಏನ್ ಪಿನ್ನ ಹಿಂಗೆ ಕೊಂಡಿದ್ ಚಂದ ಕಾಣಲ್ಲ.
ಮತ್ತೆ ಹೆಂಗ ಬಗ್ಗಿಸ್ಕೊಂಡು?
ಅನ್ವಿತಾ ನೋಡ್ರಿ ರೆಡಿ ಆಗಿ ಬಂದಾಳ. ಎಷ್ಟ್ ದೊಡ್ಡ ಹಿರೇ ಮನುಷ್ಯಗತೆ ಕಾಣಕತ್ತಾಳ.
ಎಷ್ಟು ದೊಡ್ಡಗೆ ಕತೆ ಕಾಣಕತ್ತಾವ ನೋಡ್ರಿ.
ಮಮ್ಮಿ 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 ಕೇಳಿಲ್ಲ, ಮೊಬೈಲ್ ಹಿಡ್ಕೊಂಡು ಅಚ್ಚ ಕನ್ನಡ ಗತೆ ಇದು ಹಾಕ್ತೇನೆ.
ಚೂಡಿದಾರ್ ಹಾಕೊಂಡಷ್ಟು ದೊಡ್ಡಕ್ಕೆ ಆಗ್ಬಿಟ್ಲ ಅನ್ವಿತ. ಹ್ಮ್ ಈಗ ನೋಡ್ರಿ, ಹಾಲು ಹಾಕಿಂದನು ಪಾಯಸ ಚೆನ್ನಾಗಿ ಕುದಿಯಾಕಂದೈತಿ. ಈ ಟೈಮ್ನಾಗ ನಾವು ಸಕ್ಕರೆ ಹಾಕೋಬೇಕು. ಸೊ ಇಷ್ಟು ಸಕ್ಕರೆ ತಗೊಂಡೇವಿ ನೋಡ್ರಿ. ಸಕ್ಕರೆ ಡಬ್ಬ ಮ್ಯಾಗ ಮುಚ್ಚಳ ಇರುತ್ತಲ್ಲ, ಸೊ ಮುಚ್ಚಳ ಫುಲ್ ಇಷ್ಟು ತಗೊಂಡಿನಿ. ಇಷ್ಟು ಸಾಕು. ಹೆವಿ ಸಕ್ಕರೆ ನಮ್ಮ ಮನೆಯೊಳಗೆ ಅಷ್ಟು ಇಷ್ಟ ಪಡಂಗಿಲ್ಲ. ಭಾಳ ಸ್ವೀಟ್ ಆಯ್ತು ಅಂತಂದ್ರ ಪಾಯಸ ಅಷ್ಟು ತಿನ್ನಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ಸಕ್ಕರೆ ಹಾಕಿಂದ ಪಾಯಸ ಚೆನ್ನಾಗಿ ಕುದಿಯಾಕಂದೈತಿ. ಸೊ ಈ ಲಾಸ್ಟ್ ಮೂಮೆಂಟ್ನಾಗ ನಾನು ಮೊದ್ಲೇ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಗೋಡಂಬಿನ ತುಪ್ಪದಾಗ, ಸೊ ಅವನ್ನೀಗ ಲಾಸ್ಟ್ ಹಾಕೋ ನಾನು.
ಒಂದ್ ಹಾಕೆ ನೋಡದ್ರಾಗ ಹಾಕೆ ನೋಡದ್ರಾಗ ಈಗ ತುರ್ಸು ತುರ್ಸು ಹೆಂಗತ್ತಂತ.
ಹ್ಮ್ ಇಷ್ಟ ಇಷ್ಟ ನೋಡ್ರಿ, ಈಗ ಪಾಯಸ ರೆಡಿ ಆಯ್ತು. ಸೊ ಗೋಡಂಬಿ ಹಾಕಿಂದ ಒಂದೇ ಒಂದ್ ನಿಮಿಷ ಕುದಿಸ್ಕೊಂತೀನಿ ಅಷ್ಟ. ಹ್ಮ್ ಸರಿ ನೋಡು,
ಈಗ ತಿನ್ಬೇಕನ್ಸಾಕತ್ತಿ.
ಈಗ ತಿನ್ನಕ್ ಅನ್ಸಕತ್ತೈತಿ. ತಿನ್ನಕಂತೇಳಿ ಈಗ ದೇವ್ರಿಗೆ ಎಡಿ ಹಿಡಿದೇನೆ. ಓಕೆ ಫ್ರೆಂಡ್ಸ್, ಈಗ ಪರ್ಫೆಕ್ಟ್ ಆಗಿ ಶಾವಿಗೆ ಪಾಯಸ ರೆಡಿ ಆಯ್ತು ನೋಡ್ರಿ. ಸೊ ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಅಂಕಾರ ನೋಡ್ರಿ, ಇಷ್ಟು ತೆಳುಗೈತಿ ಶಾವಿಗೆ ಪಾಯಸ. ಸೊ ಈಗ ಬಿಸಿ ಇದ್ದಾಗ ಇಷ್ಟು ತೆಳ್ಳಗೈತಿ, ಆರಿಂದ ಇನ್ನೂ ಸ್ವಲ್ಪ ಗಟ್ಟಿ ಆಕೈತಿ. ಬೇಕಾದ್ರೆ ಸಂಜೆ ಮುಂದೆ ತೋರಿಸ್ತೀನಿ, ಭಾಳ ಏನ್ ಆಗಂಗಿಲ್ಲ. ಸೊ ಈಗ ಇದು ರೆಡಿ ಆಗೈತಿ. ಪ್ಲೇಟ್ನ ಮುಚ್ಚಿಬಿಟ್ಟು ಒಂದ್ ಎರಡು ನಿಮಿಷ ಬಿಟ್ಟು ಆಮ್ಯಾಗ ದೇವರಿಗೆ ಎಡೆ ಹಿಡಿತೀವಿ.
ನಮ್ದು ಸ್ಪೆಲ್ ಹೆಂಗೈತಿ ಬಿ?
ಸೂಪರ್ ಹೀರೋ ಗತೆ ಕಾಣಕತ್ತಿ.
ಹೌದಾ?
ಎಣ್ಣೆ ಹಚ್ಚಿಲ್ಲ ಅದಕ್ಕ ಓ ನಿಂತಾವ ಕೂದ್ಲು
ಎಣ್ಣೆ ಹಚ್ಚಿಲ್ಲ. ಈಗ ಎಣ್ಣೆ ಹಚ್ತೀನಿ, ಸೈಡ್ ಬಾಯ್.
ಮಕ್ಕೊಂತಾವ.
ಪಪ್ಪ ಎಣ್ಣೆ ಹಚ್ಚಾಕ್ ಹೋಗ್ಬೇಡ.
ಪಪ್ಪ ಹೆಂಗನಾಗದ ಪಪ್ಪ
ಹೀರೋ ಹೀರೋ ಗತೆ ಕಾಣಕತ್ತ.
ಹೀರೋ ಹೀರೋ ಗತೆ ಕನಕತ್ತನ. ನಿನ್ನೆ ಅರವಿಂದ್ ನಾನು ಪೂಜೆ ಮಾಡ್ಯಾನ, ಅಮಾವಾಸ್ಯೆ ಪೂಜೆ. ಸೊ ಇವತ್ತು ಅವ್ರ ಪಪ್ಪ ಮಾಡಕತ್ತಾರ ನೋಡ್ರಿ. ಗೀರ ಹಾಕೊಂಡಿಲ್ಲ.
ಅದು ಎಣ್ಣೆ ಹಚ್ಕೊಂಡಿರ್ತೀನಲ್ಲ ಮೈಗೆ, ಅದು ಇದು ಎಲ್ಲೋ ಕಾಣುತ್ತಲ್ಲ, ಮೈಗೆ ಎಣ್ಣೆ ಹಚ್ಕೊಂಡಿರ್ತೀನಲ್ಲ ಶಾಶ್ವಿನಿ ಹೇಳಿ ಅದ್ರದ್ದು ಕಲರ್.
ಹ್ಮ್ ಹೌದು. ಹ್ಮ್ ಹ್ಮ್ ಶರ್ಟ್ ಹಾಕೋಬೇಕಿಲ್ಲ ಅದ್ರ ಮೇಲೆ.
Finish.
Finish Pooja.
We will eat. I finish. I will eat and I will bag the prasad of paisa, shavgi paisa.
Hmm full batting ಮಾಡ್ರಿ. ಶಾವಿಗೆ ಪಾಯಸ ಕಾಯಕತ್ತಿದ್ರು, ಮಮ್ಮಿ ಯಾವಾಗ ಮಾಡಿ ಮುಗಿಸ್ತಾಳ, ನಾವ್ ಯಾವಾಗ ತಿನ್ನೋದು ಅಂತೇಳಿ.
ಇವತ್ತು ಅನ್ನ ಉಣ್ತೀರ್ನ ಇಲ್ಲ? ಇವತ್ತು ಅನ್ನ ಇಷ್ಟನ? ಇವತ್ತು ಪೂಜೆ ಆಗೋದು ಇವತ್ತು ಅಲ್ಲ? ಫುಲ್ ಇವತ್ತು ಫುಲ್ ಡೇ ಪಾಯಸನ ಉಣ್ತಾರ ನೋಡ್ರಿ ಹೊಟ್ಟೆ ತುಂಬ.
ಇಲ್ಲ.
ಮ್ಯಾಲೆ ಅದನ್ನ ಉಂಡು ಅನ್ನನ ಉಣ್ಣಂಗಿಲ್ಲ ಇವರು.
ಇಲ್ಲಿ ಯಾಕೆ ಸೋರ್ತೈತಿ?
ಹ್ಮ್ ಸಾವಕಾಶ ಸುಡ್ತೈತಿ, ಸಾವಕಾಶ ಉಣ್ರಿ, ಉದ್ಕೊಂಡು ಉದ್ಕೊಂಡು.
ಸಾಕ. Paisa, my favourite paisa.
Hmm.